ನಮಸ್ಕಾರ. ವಿಜಯಪುರ ಜಿಲ್ಲಾ ಕೋಲಾರ ತಾಲೂಕಿನ ಏನು ಕೃಷ್ಣಾ ನದಿ ಒಳಗೆ 5 ಜನ ಮುಳುಗಿದರು. ದಿನಾಂಕ 2/7/2024ರಂದು ಏನು ಮೃತಪಟ್ಟಿದ್ದಾರೆ ನೀರೊಳಗಡೆ ಮುಳುಗಿ. ಅವರಿಗೆ ಏನಪ್ಪಾ ಅಂತ ಹೇಳಿಕಂತಂದ್ರೆ ನ್ಯಾಯ ಒದಗಿಸಿಕೊಡ್ಲಿಕ್ಕೆ ಟಿಪ್ಪು ಕ್ರಾಂತಿ ಸೇನೆ ವತಿಯಿಂದ ಅವರ ಕುಟುಂಬಕ್ಕೆ ಏನು ಪರಿಹಾರ ಕೊಡಬೇಕು ಹಾಗೂ ಆರ್ಥಿಕ ಭದ್ರತೆ ಒದಗಿಸಬೇಕು. ಅವರಿಗೆ ಅವರ ಕುಟುಂಬಕ್ಕೆ ಒಂದು ಜೀವನ ಸಾಗಿಸಲಿಕ್ಕೆ ಒಂದು ನೌಕರಿಯನ್ನ ಆ ಕುಟುಂಬಕ್ಕೆ ಕೊಡಬೇಕಂತ ಹೇಳಕ್ಕೆ ಟಿಪ್ಪು ಕ್ರಾಂತಿ ಸೇನೆ ವತಿಯಿಂದ ದಿನಾಂಕ 9/9/2024ರಂದು ಸೋಮವಾರ ಬೆಳಗ್ಗೆ 8 ಗಂಟೆಯಿಂದ ಪಾದಯಾತ್ರೆ ಮುಖಾಂತರ ವಿಜಯಪುರ ಜಿಲ್ಲಾ ಅಧಿಕಾರಿಗಳಿಗೆ ಒಂದು ಮನವಿಯನ್ನ ಸಲ್ಲಿಸ್ಲಿಕ್ಕೆ ಹೋಗ್ತೀವಿ. ಅದಕ್ಕಾಗಿ ಟಿಪ್ಪು ಕ್ರಾಂತಿ ಸೈನ್ಯ ಎಲ್ಲ ಕಾರ್ಯಕರ್ತರು ಹಾಗೂ ಟಿಪ್ಪು ಕ್ರಾಂತಿ ಸೈನ್ಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಅಣ್ಣ ಡಾಕ್ಟರ್ ದಸ್ಕಿರ್ ಮುಲ್ಲಾ ಅವರ ನೇತೃತ್ವದಲ್ಲಿ ಅಹಿಂದ ಮುಖಂಡರಾದಂಥ ಶಿವಾಜಿ ಅಣ್ಣವರು ಕೂಡ ಈ ಪಾದಯಾತ್ರೆಗೆ ಆಗಮಿಸ್ತಾ ಇದ್ದಾರೆ. ಹಾಗೂ ವೈಸಿ ಮಯೂರು ಅಣ್ಣವರು ಕೂಡ ಏನಿದೆಲ್ಲ ಈ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೂ ಟಿಪ್ಪು ಕ್ರಾಂತಿ ಸೈನ್ಯ ಸಮಸ್ತ ಎಲ್ಲ ಕಾರ್ಯಕರ್ತರು ಆಗಮಿಸಿ ಹಾಗೂ ಎಲ್ಲ ಗುರು ಹಿರಿಯರು ಹಾಗೂ ಸಮಾಜದ ಮುಖಂಡರು ಎಲ್ಲರೂ ಆಗಮಿಸಿ ಈ ಪಾದಯಾತ್ರೆ ಮೆರವಣಿಗೆ ಯಶಸ್ವಿ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದು, ಅವರಿಗೆ ಆ ಮೃತರ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡೋಣ ಅಂತ ಹೇಳಕ್ಕೆ ನಾನು ಏನೈತಲ್ಲ ಈ ಮೂಲಕ ಎಲ್ಲರಿಗೆ ವಿನಂತಿ ಮಾಧ್ಯಮ ಮುಖಾಂತರ ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ ಎಲ್ಲರಿಗೂ. ತಾವು ಎಲ್ಲರೂ ನಾಳೆ ಬೆಳಗ್ಗೆ 8 ಗಂಟೆಗೆ ಕೋಲಾರ ಪಟ್ಟಣಕ್ಕೆ ಆಗಮಿಸಿ ಏನೈತಲ್ಲ ಈ ಪಾದಯಾತ್ರೆ ಮೆರವಣಿಗೆಗೆ ಪಾದಯಾತ್ರೆ ಮೆರವಣಿಗೆಯಲ್ಲಿ ಆಗಮಿಸಿ ಈ ಯಶಸ್ವಿಯನ್ನ ಗೊಳಿಸ್ಬೇಕಂತ ಹೇಳಿಕೆ ತಮಗೆಲ್ಲರಿಗೂ ನಾನು ಮಾಧ್ಯಮ ಮುಖಾಂತರ ಕೇಳ್ತಾ ಇದ್ದೀನಿ, ಆಹ್ವಾನ ಮಾಡ್ತಾ ಇದ್ದೇನೆ. ತಾವು ಬಂದರು ಎಲ್ಲರೂ ಯಶಸ್ವಿ ಮಾಡ್ಬೇಕಂತ ಹೇಳಿಕೆ ಕಾಜಂಬರ್ ನದಾಫ್, ಟಿಪ್ಪು ಕ್ರಾಂತಿ ಸೇನೆ ಉತ್ತರ ಕರ್ನಾಟಕ ಅಧ್ಯಕ್ಷರು.